ನಿಮಗೆ TV book ಅಂದ್ರೆ ಗೊತ್ತಾ? ಅರೆ ಇದೆಂತ ಪ್ರಶ್ನೆ, ಟಿವಿಗೂ ಬುಕ್ಕಿಗೂ ಎಲ್ಲಿ ಲಿಂಕ್ ಅಂತಿದ್ದೀರಾ? ಲಿಂಕ್ ಅಷ್ಟೇ ಅಲ್ಲ, ಈ ಟಿವಿ ಬುಕ್ನ ಹಿಂದೆ ಒಂದೂರಿನ ಅಭಿವೃದ್ಧಿಯ ಕತೆ ಇದೆ. ಅಜ್ಜಿಯರ ಗುಲಾಬಿ ಗ್ಯಾಂಗ್ನ ಬ್ಯೂಟಿಫುಲ್ ಥೀಮ್ ಇದೆ. ಇಷ್ಟೆಲ್ಲ ಯಾಕೆ, ನಾವೇ ತೋರಿಸೋ ಈ ಸ್ಟೋರಿನ ನೋಡಿದ್ರೆ ನಿಮ್ಮ ಅಭಿಪ್ರಾಯವೇ ಬದಲಾಗುತ್ತೆ.
ಯವ್ವಿ ಯವ್ವಿ ಯವ್ವಿ, ಈ ಹಳೆ ಹೆಂಗಸರಿಗೆಲ್ಲ ಏನ್ ಬಂದೈತ್ರಿ? ಮರಿ ಮೊಮ್ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ವೈನಾಗಿ ಸೀರೆ ಉಟ್ಕೊಂಡು ಶಾಲೆ ಚೀಲ ಕೈಯಲ್ಲಿ ಇಟ್ಕೊಂಡು ಇವ್ರೇ ಹೊಂಟ್ಬಿಟ್ಟವ್ರಲ್ಲ. ಏನ್ರವ್ವ, ಯಾರನ್ನ ಶಾಲೆಗ್ ಬಿಡೋಕ್ ಹೊರಟಿರಿ ಅಂದ್ರ? ಖಂಡಿತ ಇಲ್ಲ, ಇವ್ರ್ಯಾರನ್ನು ಸ್ಕೂಲ್ಗೆ ಬಿಡೋಕೆ ಹೋಗ್ತಿಲ್ಲ, ಬದ್ಲಾಗಿ ಇವ್ರೇ ಸ್ಕೂಲ್ಗೆ ಹೋಗ್ತಿದ್ದಾರೆ. Just for a change, school ಅಂದ್ರೆ ಮಕ್ಕಳು, ಮಕ್ಕಳು ಅಂದ್ರೆ ಸ್ಕೂಲ್ ಅನ್ನೋ ಮಾತನ್ನೇ ಬದಲಾಯಿಸಿದ್ದಾರೆ ಈ ನಮ್ಮ ಓಲ್ಡ್ ಏಜ್ ಗುಲಾಬಿ ಗ್ಯಾಂಗ್. ಇಪ್ಪತ್ತೇಳು ಮಂದಿ ಇರೋ ಈ ಗ್ಯಾಂಗ್ನಲ್ಲಿರೋರೆಲ್ಲ ಸೀನಿಯರ್ ಸಿಟಿಸನ್ಗಳೇ. ಅರವತ್ತರಿಂದ ತೊಂಬತ್ತು ವರ್ಷದ ಹೆಂಗಸರೆಲ್ಲ ಸೇರ್ಕೊಂಡು ಒಟ್ಟೊಟ್ಟಿಗೆ ಬರ್ರಿ ನಾಲ್ಕು ಅಕ್ಷರ ಕಲಿಯೋಣ ಅಂತ ಮಧ್ಯಾಹ್ನ ಎರಡು ಗಂಟೆಗೆ ಹೊರಟ್ರೆ ಸಾಕು, ಮಹಾರಾಷ್ಟ್ರದ ಥಾಣೆ ಜಿಲ್ಲೆಯ ಪಂಗಾನೆಹಳ್ಳಿ ಮಂದಿ ಬಿಟ್ಕಣ್ ಬಿಟ್ಟಾಗೆ ನೋಡ್ತಿರ್ತಾರೆ.
टन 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 सुनो घंटी बजी स्कूल की, चलो स्कूल तुमको पुकारे। पल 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 रोशनी जो मिली स्कूल की, जगमगाओगे तुम बन के तारे।
ಬಹುಶಃ ಸರ್ವಶಿಕ್ಷಣ ಅಭಿಯಾನದ ಈ ಹಾಡೇ ಈ ಅಜ್ಜಿಯರಿಗೆ ಸ್ಫೂರ್ತಿ ಅನ್ಸತ್ತೆ. ಮೊಮ್ಮಕ್ಕಳು ನಕ್ಕು ಆಡ್ಕೊಂಡ್ರು ಕೇರ್ ಮಾಡದವ್ರು, ಮರಿ ಮೊಮ್ಮಕ್ಕಳು ಸ್ಕೂಲ್ಗೆ ಹೋಗೋದನ್ನ ನೋಡ್ಕೊಂಡು ಇಂಪ್ರೆಸ್ ಆದವ್ರು, ಓದ್ಕೊಂಡಿರೋ ಮಗ ಸೊಸೆಗೆ ನಾವೂ ನಾಲ್ಕು ಅಕ್ಷರ ಕಲ್ತಿದ್ದೀವಿ ಅಂತ ಅನ್ಕೊಂಡೋರು, ವಯಸ್ಸಿದ್ದ ಕಾಲದಲ್ಲಿ ಕಿತ್ಕೊಂಡು ತಿನ್ನೋ ಬಡತನ, ಈಗ ಅವಕಾಶ ಸಿಕ್ಕಿದೆ ಸಾಯೋದ್ರೊಳಗಡೆ ಎರಡಕ್ಷರ ಓದ್ಬಿಡೋಣ ಅನ್ಕೊಂಡೋರು, ಹೀಗೆ ಒಬ್ಬೊಬ್ಬರು ಒಂದೊಂದು ರೀಸನ್ ಇಟ್ಕೊಂಡು ಹಿರಿಯರ ಸ್ಕೂಲ್ಗೆ ಜಾಯಿನ್ ಆಗಿದ್ದಾರೆ. ಇವ್ರೆಲ್ಲರ ಉದ್ದೇಶ ಒಂದೇ, ಹೆಬ್ಬೆಟ್ಟಿಡೋ ಜಾಗದಲ್ಲಿ ಒಂದು ಸಹಿ ಹಾಕೋದನ್ನ ಕಲಿಬೇಕು ಅನ್ನೋದು.
देवी शारदा, देवी शारदा, तुझे गोड नाम, तुझे गोड नाम, तुझला मी करतो प्रणाम, तुला मी करतो प्रणाम.
ಹೇಳಿ ಕೇಳಿ ಇದು ಕ್ಯಾಶ್ಲೆಸ್ ಜಮಾನ. ಅಂಥದ್ರಲ್ಲಿ ಹಿರಿಯರು ಹಿಂದೆ ಉಳಿದ್ಬಿಟ್ರೆ ಹೆಂಗೆ ಅಂತ ಎನ್ಜಿಒ ಸಂಸ್ಥೆಯೊಂದು ಕಳೆದ ವರ್ಷ ಮಹಿಳಾ ದಿನಾಚರಣೆಯಂದು ಆಚಿಬಾಯಿಚಿ ಶಾಲೆಯನ್ನ ಆರಂಭಿಸಿತು. ಮೊದ್ಮೊದ್ಲು ನಮ್ಗ್ಯಾಕಮ್ಮ ಸ್ಕೂಲ್ ಅಂದ ಹಿರಿಯ ಮಹಿಳೆಯರು ನಂತರ ಗುಲಾಬಿ ಸೀರೆಯ ಸಮವಸ್ತ್ರ ಹಾಕೊಂಡು ತಮ್ಗೆ ಅಂತಾನೆ ಮನೆಯೊಂದ್ರಲ್ಲಿ ತಲೆ ಎತ್ತಿದ್ದ ಸ್ಕೂಲ್ಗೆ ಸೇರ್ಪಡೆಗೊಂಡ್ರು. ಬರೋ ಮಾರ್ಚ್ಗೆ ಶಾಲೆಗೆ ಒಂದು ವರ್ಷ ತುಂಬತ್ತೆ.
ಈ ಒಂದು ವರ್ಷದಲ್ಲಿ ಏನೇನೆಲ್ಲ ಆಗಿದೆ ಗೊತ್ತಾ? ಸೀನಿಯರ್ ಸಿಟಿಸನ್ಸ್ ಹೀಗೆ ಸ್ಕೂಲ್ಗೆ ಹೋಗ್ತಾರೆ ಅಂತ ಊರ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಿದ್ದಾರಂತೆ. ಊರ ಹೆಸರು ಹೇಳಿದ್ರೆ ಎಲ್ ಬರುತ್ತೆ ಅಂತಿದ್ದ ಜನಪ್ರತಿನಿಧಿಗಳು ಊರಿಗೆ ರಸ್ತೆ, ಸಾರಿಗೆ, ಚರಂಡಿ ಅಂತೆಲ್ಲ ಒಂದೊಂದೇ ವ್ಯವಸ್ಥೆ ಕಲ್ಪಿಸ್ತಿದ್ದಾರಂತೆ. ಸಾಲದಕ್ಕೆ ಓದು ಬರಹ ಬರಲ್ಲ ಅಂತ ಅಣಕಿಸ್ತಿದ್ದವರೆಲ್ಲ ಅವ್ವ, ಅಜ್ಜಿ, ಅಮ್ಮಮ್ಮ ನೀನ್ ಗ್ರೇಟ್ ಅಮ್ಮ ಅಂತಿದ್ದಾರಂತೆ. ಅಷ್ಟ್ರ ಮಟ್ಟಿಗೆ ಅಜ್ಜಿಯರ ಸ್ಕೂಲ್ ಕಾಲವನ್ನ ಬದಲಾಯಿಸಿದೆ. ಕೈಯಲ್ಲಿ ಇಟ್ಕೊಂಡಿರೋ ಸ್ಲೇಟ್ಗೆ ಈ ಅಜ್ಜಿಯರು ಕೊಟ್ಟಿರೋ ಹೆಸರೇನು ಗೊತ್ತಾ? TV book. ಹೌದು, ಸ್ಲೇಟ್ ಅಂತ ಕರೆಯೋಕೆ ತ್ರಾಸಾಗತ್ತೆ ಅಂತ TV book ಅಂತ ಕರೀತಾ ಅದ್ರಲ್ಲೇ ಅಕ್ಷರನ ತಿದ್ದಿ ತೀರ್ತಿದ್ದಾರೆ. ಆದ್ರೆ ಈ TV book ಅಜ್ಜಿಯರ ಮುಖಾಂತರ ಕಳೆದೊಂದು ವರ್ಷದಲ್ಲಿ ಸಾಧಿಸಿದ್ದನ್ನ ಮಾತ್ರ ಇಡೀ ದೇಶವೇ ಕೊಂಡಾಡ್ತಿದೆ. Bureau report, T V nine.